ಕೇಸರಿ ಕಲಿಯ ಮೋಸದಾಟ ಅನಾವರಣ. ತನ್ನ ಕುಟುಂಬಕ್ಕೆ ಚೂರಿ ಹಾಕಿದ ಭೂಪ. ರಾಷ್ಟ್ರೀಯ ನಾಯಕರ ಜೊತೆ ಫೋಸ್, ಉತ್ತರ ಪ್ರದೇಶ ಸಿಎಂ ಜೊತೆ ಫೋಟೋ. ಅರಮನೆಯಂತಿರುವ ಬೃಹತ್ ಬಂಗಲೆ, ಐಷಾರಾಮಿ ಕಾರುಗಳು, ಮನೆ ತುಂಬ ಆಳು ಕಾಳು. ಎಸ್ ವೀಕ್ಷಕರೇ, ಇವರೇ ಇಷ್ಟೆಲ್ಲ ಶ್ರೀಮಂತಿಕೆಯ ಗುಟ್ಟೆ ಮೋಸ. ಏನು ಆರೋಪ ಕೇಳಿ ಬರ್ತಿದೆ? ಇವರೇ ಬಿಜೆಪಿ ಮುಖಂಡ ಕೆಎನ್ ಚಕ್ರಪಾಣಿ. ಈತ ಭವ್ಯವಾದ ಬಂಗಲೆಯನ್ನು ಕಟ್ಟಿದ್ದಾನೆ. ಈತನ ಅಸಲಿಯತ್ತು ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಹೌದು, ಈತ ಅಂತಿಂತ ಕಿಲಾಡಿಯಲ್ಲ, ಜಗತ್ ಕಿಲಾಡಿ. ನಂಜುಂಡಪ್ಪ ಜಯಮ್ಮ ದಂಪತಿಗೆ 5 ಜನ ಮಕ್ಕಳು: ಶಿವಕುಮಾರ್, ನಂಜೇಶ್, ಗಿರಿಜಾ, ಮೈತ್ರಮ್ಮ ಮತ್ತು ಚಕ್ರಪಾಣಿ. ಇವರಲ್ಲಿ ಚಕ್ರಪಾಣಿ ಕೊನೆಯ ಮಗ. ಕೆಎನ್ ಚಕ್ರಪಾಣಿ ಮೊದಲು ಜೆಡಿಎಸ್ನಲ್ಲಿ ಗುರುತಿಸಿಕೊಂಡಿದ್ದ, ಕೆಲಕಾಲ ಕಾಂಗ್ರೆಸ್ನಲ್ಲಿಯೂ ಇದ್ದ. ಇದೀಗ ಕೇಸರಿ ಪಡೆಯಲ್ಲಿ ಗುರುತಿಸಿಕೊಂಡಿದ್ದಾನೆ ಎನ್ನಲಾಗ್ತಾ ಇದೆ. ಮೊದಮೊದಲು ಈತ ಸಾರ್ವಜನಿಕರ ಸ್ಥಳಗಳಲ್ಲಿ ಹಲವಾರು ಜಮೀನುಗಳನ್ನು ದೋಖ ಮಾಡ್ತಿದ್ದಂತೆ. ಇದರ ಜೊತೆಗೆ ಹಣ ವಸೂಲಿ ಮಾಡುವುದು, ಬಿಬಿಎಂಪಿ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಮನೆ ಕಟ್ಟುವಾಗ ಧಮಕಿ ಹಾಕುವಂಥದ್ದು, ಲಿಟಿಗೇಷನ್ ಸೈಟ್ಗಳನ್ನು ಖರೀದಿ ಸೇರಿದಂತೆ ಹಲವಾರು ದಂಧೆಗಳನ್ನು ಮಾಡ್ತಾ ಇದ್ದ. ಇದರ ಜೊತೆಗೆ ಇನ್ನೂ ಅನೇಕ ಆರೋಪ ಕೂಡ ಈ ಚಕ್ರಪಾಣಿ ಮೇಲೆ ಇದೆ.
ತುಂಬ ಮೋಸಗಾರ ರೀ, ಯಾವಕ್ಕಂತ ಗೊತ್ತಿಲ್ಲ, ತುಂಬ ಮೋಸಗಾರ ಅವನು. ಯಾವಾಗ ನೋಡಿದ್ರೂ ಇದೇನೆ ದಬ್ಬಾಳಿಕೆ ಮಾಡ್ತಾನೆ, ಊರವ್ರಿಗೆಲ್ಲ ಮಾಡ್ತಾನೆ, ಅವನ್ನ ಯಾರು ಕೇಳೋರಿಲ್ಲ. ಊರವ್ರಿಗೆಲ್ಲ ಮಾಡಿನೇ ಅವ್ನು ದೊಡ್ಡವನಾಗಿರೋದು. ಇನ್ನೇನು 5 ರೂಪಾಯಿ ಅವ್ನು ದುಡಿಲಿಲ್ಲ, ಸೋಷಿಯಲ್ ಸರ್ವಿಸ್ ಮಾಡ್ತೀನಿ, ಸಮಾಜ ಸೇವೆ ಮಾಡ್ತೀನಿ ಅಂತ ವೇಷ ಹಾಕೊಂಡು ಓಡಾಡೋದು, ಒಳಗಡೆ ಇಂಥವೆಲ್ಲ ಮಾಡ್ತಾನೆ ರೀ. ಯಾರನ್ನ ಬಿಲ್ಡಿಂಗ್ ಕಟ್ತಾ ಇದ್ರೆ ಅವ್ರ ಹತ್ರ ಹೋಗೋದು, ಅದು ಇದು ಹಂಗೆ ಮಾಡ್ರಿ ಹಂಗೆ ಮಾಡ್ರಿ ಅಂತ ಕಾರ್ಪೊರೇಷನ್ ಇದೆಲ್ಲ ಕಿತ್ಕೊಳ್ಳೋದು ಎಲ್ಲ ಮಾಡ್ತಾನಂತೆ ಅವನು. ಯಾವ್ದ್ಯಾವ್ದು ಏನಿದೋ ಎಲ್ಲ ಪೊಲೀಸ್ದು ಇಂಪ್ಲೂಯೆನ್ಸ್ ಬಳಸೋದು, ಇವ್ರದ್ದು ಇಂಪ್ಲೂಯೆನ್ಸ್ ಬಳಸೋದು, ದಬ್ಬಾಳಿಕೆ ಮಾಡೋದು, ಅದೇ ಇವಂದು ಕಾಯಕ. ನಾನು ಎಲ್ಲಿ ಬೇಕಾದ್ರೂ ಹೇಳ್ತೀನಿ, ಇವನು ಇದೇನೇ ತಪ್ಪು ಅದ ಮನುಷ್ಯನ ಅಂತ. ನಾವು ನಮ್ಮ ತಂದೆ ಬೆಳೆಸಿದ ಮಗನಲ್ಲ ಇವನು. ಪೊಲೀಸ್ ಸ್ಟೇಷನ್ಗೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಎಲ್ಲದಕ್ಕೂ ಇದೇ ಅವನದು ಮಾಡ್ತಾನೆ. ರಾಜಕೀಯದಿಂದನೇ ಇವನು ರಾಜಕೀಯ ಪ್ರಭಾವ ಇದು ಮಾಡಿಕೊಂಡೇ ಇದನ್ನೆಲ್ಲ ಮಕ್ಕಳಿಗೆ ಮಾಡೋದು ಇವನು. ರಾಜಕೀಯ ಪ್ರಭಾವ, ಪೊಲೀಸ್ದು, ಕಾಪ್ಸ್ದೆಲ್ಲ ಇನ್ಫ್ಲೂಯೆನ್ಸು ಎಲ್ಲ ಇವನು ಬಳಸ್ಕೊಳ್ತಾನೆ.
ತಂದೆ ನಂಜುಂಡಪ್ಪನವರು ತೀರಿ ಹೋದ ನಂತರ ತಾಯಿಯ ಹೆಸರಿನಲ್ಲಿದ್ದ ಕೊಡುಗೆಹಳ್ಳಿ ಮುಖ್ಯ ರಸ್ತೆಯಲ್ಲಿರುವ ಸರ್ವೆ ನಂಬರ್ 162/2 ರಲ್ಲಿ ಸುಮಾರು 29 ಗುಂಟೆ ಜಾಗ, ಅಂದರೆ ಸರಿಸುಮಾರು 50 ಕೋಟಿ ಬೆಲೆ ಬಾಳುವ ಆಸ್ತಿಯನ್ನ ತಾಯಿಗೆ ಗೊತ್ತಿಲ್ಲದಂತೆ ತನ್ನ ಹೆಸರಿಗೆ ರಿಜಿಸ್ಟರ್ ಮಾಡಿಕೊಂಡಿದ್ದಾರೆ ಎಂದು ಸಂಬಂಧಿಕರು ಆರೋಪಿಸಿದ್ದಾರೆ.
ಹೌದು, ನಾವು ನಂಜುಂಡಪ್ಪ ಜಯಮ್ಮಗೆ ನಾವು 5 ಜನ ಮಕ್ಕಳು, ಚಕ್ರಪಾಣಿನೂ ಸೇರಿ ನಾವು 5 ಜನ ಮಕ್ಕಳು, 3 ಗಂಡು ಮಕ್ಕಳು, 2 ಹೆಣ್ಣು ಮಕ್ಕಳು ನಾವು.
ಹ್ಮ್.
ಅದರಲ್ಲಿ ಇಬ್ರು ತೀರ್ಕೊಂಬಿಟ್ರು.
ಹ್ಮ್. ಓಕೆ. ಹ್ಮ್.
ನಮ್ಮ ತಂದೆ ಬದುಕಿದಾಗೇನೆ ನಮಗೆಲ್ಲ ವಿಲ್ ಮಾಡಿದ್ರು. ತಂದೆಗೆ ಸ್ವಲ್ಪ ಹುಷಾರಿರ್ಲಿಲ್ಲ, ಹಾಸ್ಪಿಟಲ್ಲು ಮನೆ ಒಂಥರ ಡ್ರೌಸಿನೆಸ್ಸಲ್ಲಿ ಇರ್ತಿದ್ರು.
ಹ್ಮ್. ಹ್ಮ್.
ವಿಲ್ ಮಾಡಿದ್ರು. ನಮ್ಮ ತಂದೆ ವಿಲ್ ಮಾಡಿದ್ದಾರೆ ಅಂತ ನಾವಿದ್ರಿ, ಎಲ್ಲ ರಿಲೇಟಿವ್ಸ್ ಹತ್ರ ಹೇಳಿದ್ರು ವಿಲ್ ಮಾಡಿದ್ದೀನಿ ಹೆಣ್ಮಕ್ಳಿಗೂ ಅಂತ.
ಹ್ಮ್. ಓಕೆ.
Will paper ನನ್ನ ಹತ್ರ ಇದೆ, ನಮ್ಮ ಹತ್ರ ಇದೆ.
ಹ್ಮ್. ಹ್ಮ್. ಹ್ಮ್.
ಆದರೆ ಇವನು ಕ್ಯಾನ್ಸಲ್ ಮಾಡಿಸ್ಬಿಟ್ಟಿದ್ದಾನೆ. ಅಪ್ಪ ನಮ್ಮ ತಂದೆ ತೀರ್ಕೊಂಡ್ಮೇಲೆ ಹೋಗಿ ಕೇಳಿದ್ವಿ ಅದು will paper ಅದೆಲ್ಲ ಅಂತ.
ಹ್ಮ್.
ಅವಾಗ ಹೇಳಿದ್ರು ಇಲ್ಲ ಕ್ಯಾನ್ಸಲ್ ಮಾಡಿಸಿದ್ದೀವಿ ಅಂತ.
ಹ್ಮ್.
ಅವಾಗ ನೋಡಿದ್ರೆ ಕ್ಯಾನ್ಸಲ್ ಆಗಿತ್ತು ಅದು. ತುಂಬ ಕೆಟ್ಟದಾಗಿ ಮಾತಾಡ್ತಿದ್ದ ನನಗೆ, ನಿಮ್ಮಪ್ಪಂದಲ್ಲ, ನಿಮ್ಮಪ್ಪ ಬೇರೆಯವ್ರ ಜಾಗದಲ್ಲಿ ಮನೆ ಕಟ್ಕೊಂಡ್ಬಿಟ್ಟಿದ್ರು, ನಿಮ್ಮಪ್ಪಂದಲ್ಲ ಈ ಜಾಗ ಎಲ್ಲ ಅಂತ, ನಿಮ್ಮಪ್ಪಂದು ಯಾವುದೋ ಆಸ್ತಿ ಇಲ್ಲ ಅಂತ ಹಾಗೆ ಹೇಳ್ತಿದ್ದ.
ಹ್ಮ್. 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 ಹ್ಮ್.
ಇಲ್ಲ ನಾನು ಹಂಗೆಲ್ಲ ಇಲ್ಲ, ಹಾಗೆ ಮಾತಾಡಬೇಡ, ಅಪ್ಪಗೆ ಅವಮಾನ ಮಾಡ್ದಂಗೆ ಮಾತಾಡಬೇಡ ಅಂತ.
ಹ್ಮ್.
ನಮ್ಮಪ್ಪ ಆನೆಸ್ಟಲ್ಲಿ ಆನೆಸ್ಟ್ ಅವರು ತನ್ನ ತಂದೆ.
ಹಾ, ಹಾ.
ಆಮೇಲೆ 2021 ನಾನು ಕೋರ್ಟ್ಗೆ ಹೋದೆ.
ಹ್ಮ್.
ಕೋರ್ಟ್ಗೆ ಹೋಗೆಲ್ಲ ಅಪ್ಲೈ ಮಾಡಿದೆ.
ಹ್ಮ್.
ನನ್ನ ಹೆಸರಲ್ಲಿ ಯಾವ BBMPಗೆ ಅಪ್ಲೈ ಮಾಡಿದ್ರು ಪೇಪರ್ ಸಿಗ್ತಾ ಇರಲಿಲ್ಲ ಮ್ಯಾಮ್.
ಹ್ಮ್.
ನಾನು ಬೇರೆಯವ್ರ ಹೆಸರಲ್ಲಿ ಪೇಪರ್ ತೊಗೊಂಡೆ.
ಹ್ಮ್. ಹ್ಮ್.
ಅಷ್ಟು ಚೀಟ್ ಮಾಡ್ದ, ಅಷ್ಟು ರೂಡಾಗಿ ಬಿಹೇವ್ ಮಾಡ್ತಾನೆ. ಅಣ್ಣ ಸ್ವಲ್ಪ ಇಷ್ಟ ಇತ್ತು ಕೊಡಬೇಕು ತಂಗಿಗಳಿಗೆ ಅಂತ.
ಹ್ಮ್.
ಇವಂದು ಪರ್ಮಿಷನ್ ಇಲ್ದಿರ ಅಣ್ಣ ಸ್ಟೆಪ್ ಇಡೋಕ್ಕಾಗ್ತಾ ಇರಲಿಲ್ಲ.
ಹ್ಮ್.
ಆಮೇಲೆ ಅಣ್ಣನೂ ತೀರ್ಕೊಂಡ್ರು. ಒಂದು 2 ಇಯರ್ಸ್ ಆಯಿತು. ಕೋರ್ಟಲ್ಲಿ ಹೋದರೆ ಹೆಂಗೆ ಅವಳು ನನ್ನ ಕೇಸ್ ನಡೆಸ್ತಾಳೆ, ನಡೆಸ್ತಿ, ನಾನು ಆಪೋಸಿಟ್ ನಾನು ಏನು ಗೆಲ್ಲಕ್ಕಾಗಲ್ಲ ಹಾಗೆಲ್ಲ ಹೇಳ್ಕೊಂಡೇ ಬರ್ತಿದ್ದ.
ಹ್ಮ್. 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 ಹ್ಮ್.
ಅಮ್ಮನ ಕರ್ಕೊಂಡೋಗಿ ಸೆಪ್ಟೆಂಬರಲ್ಲಿ ಅದು ಮಾಡಿದ್ದಾನೆ. ಹಾಗೆ ಅಮ್ಮಗೆ ಓದು ಬರ ಗೊತ್ತಿಲ್ಲ, ಅಮ್ಮಗೆ ರಿಜಿಸ್ಟರ್ ಆಫೀಸ್ಗೆ ಹೋಗ್ತೀವಿ ಗೊತ್ತಿಲ್ಲ, ಏನೋ ಆಧಾರ್ ಕಾರ್ಡ್ ಕರ್ಕೊಂಡು ಹೋಗ್ತಾ ಇದ್ದಾನೆ ಅಂತ ನಂಬಿಕೆಯಾಗಿ ಹೋಗಿ ಅವನೆಲ್ಲ ಸೈನ್ಗಳು ಮಾಡಿಸಿದ್ದಾನೆ. ಅವನ ಹೆಸ್ರಿಗೆ ಎಲ್ಲ ಆಸ್ತಿನೂ ಅವನ ಹೆಸ್ರಿಗೆ ಮಾಡ್ಕೊಂಡಿದ್ದಾನೆ. ಮಲ್ಲೇಶ್ವರಂ ಇದರಲ್ಲಿ ಸಬ್ ರಿಜಿಸ್ಟರ್ ಮಾಡಿದ್ದಾನೆ. ಕೊಡಿಗೆಹಳ್ಳಿಲಿ ಮಾಡಿದ್ರೆ ಗೊತ್ತಾಗುತ್ತಲ್ಲ, ಯಾರಾದರೂ ನಮ್ಗೆ ಇನ್ಫಾರ್ಮ್ ಮಾಡ್ಬಿಡ್ತಾರೆ, ನಮ್ಗೆ ಗೊತ್ತಿರೋರು ಯಾರಿಗೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಇರೋದು ಅಂತ. ಮಲ್ಲೇಶ್ವರದಲ್ಲಿ ಹೋಗಿ ಮಾಡಿದ್ದಾನೆ, ಅವನ ಹೆಸ್ರಿಗೆ ಮಾಡ್ಕೊಂಡಿದ್ದ. ಅದನ್ನು ನಾವು ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ದೀವಿ, ಸ್ಟೇ ಇದೆ, ಕೇಸ್ ಇದೆ. ಆವಾಗೂ ಇದನ್ನು ಮಾಡಿದ್ದಾನೆ ಅವನು. ಅಷ್ಟು ಪ್ರೀ ಪ್ಲ್ಯಾನ್ ಮಾಡಿ ಎಲ್ಲನೂ ಅವನೇ ಹಾಗೆ ಮಾಡ್ತಾನೆ. ನಂಗೆ ಹಿಂಗೆ ಮಾಡ್ತಾನೆ ಅಂತ ಗೊತ್ತಿರಲಮ್ಮ, ರಿಜಿಸ್ಟರ್ ಆಫೀಸ್ ಅಂತ ಗೊತ್ತಿರಲಿಲ್ಲ, ಇದನ್ನ ನಾನು ಮಾಡ್ತಾ ಇರಲಿಲ್ಲ ಅಂತಂದರು. ಅಮ್ಮಗೆ ಅಷ್ಟೆಲ್ಲ ಇದಿಲ್ಲ, ಅತಿ ಅಷ್ಟು ಇದಿಲ್ಲ, ಅವ್ರ ತಿಳುವಳಿಕೆ ಎಲ್ಲ ಇಲ್ಲ, ಗೊತ್ತಿಲ್ದಿರ ಅಮ್ಮಗೆ ಈಗ ಕರ್ಕೊಂಡೋಗಿ ಮಾಡಿದ್ದಾನೆ ಅವನು. ತುಂಬ ಮೋಸ್ಕಾರ ರೀ, ತುಂಬ ಮೋಸ್ಕಾರ. ಅಮ್ಮನ ಕೇಳಿದ್ರೆ ಅಮ್ಮ ಇದೇ ಹೇಳಿರೋ, ನನ್ಗೆ ಗೊತ್ತಿಲ್ಲಮ್ಮ, ನಮ್ಗೆ ಅವ್ನಿಗೆ ಮಾಡ್ತಾನೆ ನಂಗೆ ಗೊತ್ತಿರಲಿಲ್ಲ ಅಂತ.
ಹ್ಮ್. ಹ್ಮ್.
ಅಮ್ಮಗೆ ಆ ಥರ ಎಲ್ಲ ಅವ್ನಿಗೆ ಬರ್ಕೊಡ್ಬೇಕು ಅನ್ನೋ ಆಸೆ ಇರಲಿಲ್ಲ. ಅಮ್ಮಗೆ ಪೇನ್ ಇದೆ, ಇವಾಗ ನೋವಿದೆ ಅಮ್ಮಗೆ, ಈ ಥರ ಎಲ್ಲ ಮೋಸ ಮಾಡ್ದ ಅವನು ಅಂತ.
ಹ್ಮ್.
ಮಹಾನ್ ಚಾಣಾಕ್ಷ ಕಿಲಾಡಿ ಚಕ್ರಪಾಣಿ ಅದೇ ಜಾಗದಲ್ಲಿ ಸುಮಾರು 50 ಕೋಟಿಯ ಭವ್ಯವಾದ ಬಂಗಲೆಯನ್ನ ಅನಧಿಕೃತವಾಗಿ ಕಟ್ಟಿದ್ದಾರೆ ಎನ್ನುವ ಮಾಹಿತಿ ಕೂಡ ಇದೆಯಂತೆ.
ಅಪ್ಪ ಅಮ್ಮ ಇರೋ ಜಾಗದಲ್ಲೇ ಇವಾಗ ಅವ್ನು ಬಿಲ್ಟ್ ಮಾಡ್ಕೊಂಡಿದ್ದಾನೆ ಮನೇನ. ಅಪ್ಪ ಅಮ್ಮ ಮನೆ ಜಾಗದಲ್ಲೇ ಅದು ಮಾಡಿಕೊಂಡು ನಿಮ್ಮ ಅಪ್ಪಂದೆಲ್ಲ ಆಸ್ತಿ ಅಂತ ಹೇಳ್ಬಿಟ್ಟು ಅದೇ ಜಾಗದಲ್ಲೇ ಅವ್ನು ಬಿಲ್ಟ್ ಮಾಡ್ಕೊಂಡಿರೋದು. ಈಗ 50 ಕೋಟಿಗೆ ಮನೆ ಕಟ್ಟಿದ್ದಾನೆ. ಅವನ್ನ ಯಾರು ಕೇಳೋರಿಲ್ಲ. ಎಲ್ಲ ಊರೆಲ್ಲ ಇಂಥ ಕೆಲಸಗಳೇ ಮಾಡೋದು ಅವನು ಬೆಳಕಾದ್ರೆ.
ಇನ್ನು ಚಕ್ರಪಾಣಿ ಏನು ಅರಿಯದ ತನ್ನ ತಾಯಿಯನ್ನ ಆಧಾರ್ ಕಾರ್ಡ್ ಬದಲಿಸಬೇಕೆಂದು ನಂಬಿಸಿ ಸುಳ್ಳು ಹೇಳಿ ಮಲ್ಲೇಶ್ವರಂನಲ್ಲಿರುವ ಸಬ್ ರಿಜಿಸ್ಟರ್ ಆಫೀಸಿಗೆ ಕರೆದುಕೊಂಡು ಹೋಗ್ತಾನೆ. ಆ ಜಾಗದ ಮೇಲೆ ಈಗಾಗಲೇ ನ್ಯಾಯಾಲಯದಲ್ಲಿ ಕೇಸಿರುವುದನ್ನು ಮರೆ ಮಾಡಿ ತನ್ನ ಪ್ರಭಾವವನ್ನು ಬಳಸಿ ಅಧಿಕಾರಿಗಳಿಗೆ ಲಂಚದ ಆಸೆಯನ್ನು ತೋರಿಸಿ ತನ್ನ ತಾಯಿಯ ಹೆಸರಿನಲ್ಲಿರುವ 29 ಗುಂಟೆ ಜಾಗವನ್ನು ಚಕ್ರಪಾಣಿ ತನ್ನ ಹೆಸರಿಗೆ ದಾನ ಪತ್ರದ ಮೂಲಕ ರಿಜಿಸ್ಟರ್ ಮಾಡಿಕೊಂಡಿದ್ದಾನೆ ಎಂದು ತಾಯಿ ಆರೋಪಿಸಿದ್ದಾರೆ.
ಅಮ್ಮ, ನಂಗೆ ಗೊತ್ತಿಲ್ಲಮ್ಮ, ನೀನು ಸೈನ್ ಮಾಡಿಸ್ಕೊಂತಾನೆ ಅಂತ.
ಹಾಂ ಹಾಂ
ನಾನು ಎಲ್ಲೋ ಆಧಾರ್ ಕಾರ್ಡ್ ಕರ್ಕೊಂಡು ಕರ್ಕೊಂಡು ಹೋಗೋನಲ್ಲ, ಎಲ್ಲೋ ಆಧಾರ್ಗೆ ಮಾಡಿಸ್ತಾನೆ ಅಂದ್ಕೊಂಡೆ.
ಹಾಂ.
ಅವರು ಆಧಾರ್ ಕಾರ್ಡ್ಗೆ ಎಲ್ಲ ಕಡೆ ಓಡಾಡಿ ಮಾಡಿಸೋನಲ್ಲ, ಎಲ್ಲೋ ಆಧಾರ್ ಕಾರ್ಡ್ ಇಲ್ಲ ಅಂತ ಕರ್ಕೊಂಬಂದವನೇ ಮಾಡಿಸ್ತಾನೆ ಅಂದ್ಕೊಂಡೆ. ಇದು ರಿಜಿಸ್ಟ್ರ್ ಆಫೀಸು ಅಂತ ನನಗೂ ಗೊತ್ತಿಲ್ಲ.
ಚಕ್ರಪಾಣಿಯ ಈ ವಂಚನೆ ಇದೀಗ ಬಯಲಾಗಿದೆ. ತನ್ನ ಪಿತ್ರಾರ್ಜಿತ ಆಸ್ತಿಯನ್ನ ತನ್ನ ಸಹೋದರ ಸಹೋದರಿಯರಿಗೆ ಸಮಪಾಲು ಮಾಡದೆ ಇದ್ದ 29 ಗುಂಟೆ ಜಾಗವನ್ನ ತಾನೇ ಕಬಳಿಸಿದ್ದಾನಂತೆ. ಈ ಹಿಂದೆ ಕೂಡ ಈತನ ವಿರುದ್ಧ ಹಲವಾರು ಪ್ರಕರಣಗಳು ದಾಖಲಾಗಿದೆ. ಚಕ್ರಪಾಣಿ ತನ್ನ ಮನೆಯ ಎದುರುಗಡೆ ಇರುವ ಶ್ರೀಧರ್ ಮೂರ್ತಿಯವರ ಅಪಾರ್ಟ್ಮೆಂಟ್ ಕಟ್ಟುವಾಗ ಇದೇ ಚಕ್ರಪಾಣಿ ಶ್ರೀಧರ್ ಮೂರ್ತಿಯವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹೊಡೆದು ಗಲಾಟೆ ಮಾಡಿದ್ದಾರೆ. ಈ ಕೇಸ್ ಕೂಡ ನ್ಯಾಯಾಲಯದಲ್ಲಿ ತನಿಖೆ ನಡೀತಿದೆ.
ಏನು ಹೇಳಿದೆ?
ನಾವು ಹೇಳಿ ಏನಂದೆ?
ರೌಡಿಗಳು ಕರ್ಕೊಂಬತ್ತೀಯಾ? ರೌಡಿಗಳು ಕರ್ಕೊಂಬ, ರೌಡಿಗಳು ಕರ್ಕೊಂಬ.
ಯಾಕಪ್ಪ ಹೊಡೆಯೋದು? ಯಾಕೆ ಚಕ್ರಪಾಣಿ ಹೊಡೆಯೋದು? ನೋಡಿ ಅಂತ ನಿನಗೆ
ಚಕ್ರಪಾಣಿ ಯಾವ ವಿಚಾರಕ್ಕೆ ಬಂದು ನಿಮ್ಮ ಮೇಲೆ ಹಲ್ಲೆ ಮಾಡ್ದ, ಯಾವೆಲ್ಲ ಡಿಮ್ಯಾಂಡ್ ಇಟ್ಟಿದಾರ, ಜೊತೆಗೆ ಬೆದರಿಕೆ ಯಾವ ಕಾರಣಕ್ಕೆ ಹಾಕ್ತಿದ್ದಾರೆ ಅನ್ನುವಂಥದ್ದು.
ಇದು ದೌರ್ಜನ್ಯ ಅಷ್ಟೇ. ಈ ಬಿಲ್ಡಿಂಗ್ನ ಯಾವ ರೀತಿನಲ್ಲಾದರೂ ಕಬ್ಜಾ ಮಾಡಬೇಕು. ನಾನು ಒಂದು ದಿನ ಹೋದೆ ಮಾತನಾಡಲಿಕ್ಕೆ, ನನಗೆ ಕೇಳಿದ್ರು, ಏನಪ್ಪ ಯಾಕಪ್ಪ ನಮ್ಗೆ ತೊಂದರೆ ಕೊಡ್ತಾ ಇದೆಯಾ ಇಲ್ದಿದ್ದೆಲ್ಲ, ಬೇರೆ ಕಡೆ ಎಲ್ಲ ಆಫೀಸರ್ಸು ನನಗೆ ನಿಮ್ಮದೇ ಹೇಳ್ತಾ ಇದ್ದಾರೆ, ನೀನು ನನಗೆ ಸ್ವಂತ ಅಣ್ಣ ತಮ್ಮದಿರಿದ್ದಂಗೆ ಇದ್ದೀವಿ, ಯಾಕೆ ನನಗೆ ಈ ಥರ ನೀನು ದೌರ್ಜನ್ಯ ಮಾಡಿದ್ ಮಾಡ್ತೀವಿ ಕೇಳಿದ್ದಕ್ಕೆ ಅವ್ರೇನು ಹೇಳಿದ್ರು, ಬಿಲ್ಡಿಂಗ್ ಡಿಮಾಲಿಷ್ ಮಾಡಿಬಿಡು, ನೀನು ವಾಸಕ್ಕೆ ಮನೆ ಕಟ್ಟು, ಈ ಬಿಲ್ಡಿಂಗ್ ಕಟ್ಟಬೇಡ, ಇಲ್ಲಿ ಡಿಮಾಲಿಷ್ ಮಾಡಿ, ಡಿಮಾಲಿಷ್, ಇದೊಂದೇ ವರ್ಡ್ ಉಪಯೋಗಿಸ್ತಾ ಇದ್ರು. ಅದಾದ ಕೂಡಲೇ 1 ಗಂಟೆಗೆ ಆಯಪ್ಪ ಮತ್ತು ಆ ದಿನೇಶ್ ಇಬ್ಬರು ತುಂಬ ಮದ್ಯಪಾನ ಸೇವಿಸಿ ಕುಡಿದು ಇದು ಬಂದು ನಾವು ಕೂತಿದ್ದ ಮೇಲೆ ಅಲ್ಲೇ ಮಾಡಿದ್ದೆ.
ನನ್ನೇ ಇಲ್ಲಿಂದ ಆಚೆ ಕಳಿಸಿದ್ದಾರೆ. ಪೊಲೀಸ್ನವ್ರು ಬಂದಮೇಲೆ ನಾವು ಇಲ್ಲಿ ಒಳಗಡೆ ಬಂದಿದ್ದೀವಿ.
ಈತ ತನ್ನ ರಾಜಕೀಯ ಗುರುಗಳಿಗೆ ಮೋಸ ಮಾಡಿದ್ದಲ್ಲದೆ ಹೆತ್ತ ತಾಯಿಗೂ ಮಹಾ ಮೋಸ ಮಾಡಿದ್ದಾನೆ. ಚಕ್ರಪಾಣಿ ಇದೀಗ ಇಡೀ ಕುಟುಂಬವನ್ನ ಬೀದಿಗೆ ತಂದು ನಿಲ್ಲಿಸಿದ್ದಾನೆ. ಹೀಗಾಗಿ ಕುಟುಂಬಸ್ಥರು ತಮಗೆ ಆದ ಅನ್ಯಾಯದ ವಿರುದ್ಧ ಹೋರಾಡ್ತಾ ಇದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಂಡಿರುವ ಚಕ್ರಪಾಣಿ ಒಬ್ಬ ರಾಜಕೀಯ ಮುಖಂಡನಾಗಿ ಈ ರೀತಿ ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿದೆ.